ಯಾವ ಮರಕ್ಕೆ, ಯಾವ ಹಣ್ಣಿನ ಮರಕ್ಕೆ ಕಲ್ಲುಡಿತಾರೆ? ಬತ್ತೋಗಿರುವ ಮರಕ್ಕ ಅಥವಾ ಹಣ್ಣು ಸಿಗುವ ಮರಕ್ಕ? ದೇವರ ಹತ್ರ ಹೋಗ್ತೀವಿ, ಏನೋ ಒಂದು ನಂಬಿಕೆ, ಇವ್ರು ಯಾರೂ ಸಾಲ್ವ್ ಮಾಡದೇ ಇರುವಂತದ್ನ ಭಗವಂತನ ಹತ್ರ ಹೇಳ್ಕೊಂಡ್ರೆ ಸಾಲ್ವ್ ಮಾಡ್ತಾನೆ ಅನ್ನೋ ನಂಬಿಕೆ. ನಂಬಬೇಕು, ನಂಬಿಕೆಯನ್ನು ಉಳಿಸ್ಕೋಬೇಕು. ಎರಡು ಕಾನ್ಸೆಪ್ಟ್.
ಕರೆಕ್ಟ್.
ಅಮ್ಮ ಬರ್ತಾಳೆ, ನಂಗೆ ಇವತ್ತು ಅಡಿಗೆ ಮಾಡಿ ಕೊಡ್ತಾಳೆ, ನಂಬಿಕೆ ಇದೆ ಅಲ್ವಾ?
<laughs> ಹೌದು.
ಆ ನಂಬಿಕೆ ಕಳೆದೋಗ್ಬಿಡುತ್ತೆ. ಒಂದ್ Second ಮಕ್ಕಳಿಗೆ ಅನ್ನಿಸ್ಬಿಟ್ರೆ ನಮ್ಮ ಅಪ್ಪ ಅಮ್ಮ ಮಾಡಲ್ಲ ಅಥವಾ ನಮ್ಮ ಅಪ್ಪ ಅಮ್ಮ ಅವ್ರು ಹೇಳ್ದಂಗೆ ನಡ್ಕೊಳ್ಳಲ್ಲ ಅನ್ನಿಸ್ಬಿಟ್ರೆ, ನಂಬಿಕೆ ಉಳಿಸ್ಬೇಕಾದ್ರೆ ಬೇಕಾದಷ್ಟು ನೋವುಗಳು.
ಇಲ್ಲ, I understand.
ಯಾರು ನಂಬಿಕೆ ಉಳಿಸ್ಕೋತಾರೆ ಅವರಿಗೆ ನೋವು, ಅವಮಾನ, ಫ್ರಸ್ಟ್ರೇಷನ್, ಸಾಕಪ್ಪ ಅನ್ನಿಸ್ಬಿಟ್ಟಿರುತ್ತೆ. ಕೊಡದೇ ಇರೋದಕ್ಕೆ ನೂರಾರಿದೆ, ಆದ್ರೆ ಕೊಡಕ್ಕೆ ಒಂದ್ ರೀಸನ್ ಇಟ್ಕೊಂಡ್ರೆ, ನಂಬಿಕೆ ಉಳಿಸ್ಕೊಳಕ್ಕೆ ಒಂದ್ ರೀಸನ್ ಇಟ್ಕೊಂಡ್ರೆ, that is life.
Welcome to 108 days series of 4M management of Mad Monkey Mind. ಬದುಕಿಗೆ ಒಂದು ಭರವಸೆ, ನಂಬಿಕೆ ಬೇಕೇ ಬೇಕು. ಅದು ಎಷ್ಟು ಇಂಪಾರ್ಟೆಂಟು, ಹೇಗೆ ಪಾತ್ರ ವಹಿಸುತ್ತೆ ಅನ್ನೋದನ್ನ ಈಗಾಗಲೇ ಒಂದು ಮೂರ್ನಾಲ್ಕು ಎಪಿಸೋಡ್ಗಳಲ್ಲಿ ಕೇಳ್ತಾ ಬಂದಿದ್ದೀವಿ. So let's continue the conversation with Yogatma Srihari ಅವರು. ಸರ್ ನಮಸ್ಕಾರ.
ನಮಸ್ತೆ.
ಎಷ್ಟು ಸಹಜವಾಗಿ ನಂಬಿಕೆ ಅನ್ನುವಂಥದ್ದು ನಮ್ಮ ಬಾಳಲ್ಲಿ ಹಾಸು ಹೊಕ್ಕಿದೆ ಅಂದ್ರೆ, ನೀವು ಕಳೆದ ಸೀರೀಸಲ್ಲೂ ಹೇಳಿದ್ರಿ, ಬ್ಲೈಂಡ್ ಬಿಲೀಫ್ ಅಂತೀವಲ್ಲ, ಅದು ಕೂಡ ಒಂದ್ ಕಡೆ ಎಲ್ಲೋ ಇದೆ. ಅಂದ್ರೆ ಏನು ಆಧಾರ ಇಲ್ಲ, ಆದ್ರೂ ನಂಬಿಕೆ ಮೇಲೇನೆ ಎಷ್ಟೋ ವಿಚಾರಗಳು ಅವಲಂಬಿತ ಆಗಿರುವಂಥದ್ದು. ಎಷ್ಟು ಸ್ಟ್ರಾಂಗ್ ನಂಬಿಕೆ ಅನ್ನೋದು ಇನ್ನೊಂದಷ್ಟು ಇನ್ಸ್ಟೆನ್ಸಸ್ ಅಲ್ಲಿ ಹೇಳಬಹುದಾ?
ನಿಮ್ಮ ಎರಡು ಮಕ್ಕಳು, ಅಮ್ಮ ಬರ್ತಾಳೆ, ನಂಗೆ ಇವತ್ತು ಅಡಿಗೆ ಮಾಡಿ ಕೊಡ್ತಾಳೆ, ನಂಬಿಕೆ ಇದೆ ಅಲ್ವಾ?
<laughs> ಹೌದು.
ಆ ನಂಬಿಕೆ ಕಳೆದೋಗ್ಬಿಡುತ್ತೆ ಅಷ್ಟೇ. ಇಷ್ಟೇ ಇನ್ಸ್ಟೆನ್ಸ್ ಎಲ್ಲಾರ ಲೈಫಲ್ಲೂ ಇರುತ್ತೆ. ನಂಬಿಕೆ, ಅಪ್ಪ ಮಕ್ಕಳಿಗೆ, ಅಪ್ಪ ನಂಗೆ ಬಟ್ಟೆ ಕೊಡಿಸ್ತಾರೆ, ಅಪ್ಪ ನನ್ನ ಫೀಸ್ ಕಟ್ತಾರೆ, ಅಪ್ಪ ನನ್ನನ್ನು ನೋಡ್ಕೋತಾರೆ, ಅಮ್ಮ ನನ್ನನ್ನು ನೋಡ್ಕೋತಾರೆ, ಎಷ್ಟು ನಂಬಿಕೆ ಅದು. ಕೇಳಕ್ಕೆ ಚಿಕ್ಕ ಪದ, ಒಂದ್ Second ಮಕ್ಕಳಿಗೆ ಅನ್ನಿಸ್ಬಿಟ್ರೆ ನಮ್ಮ ಅಪ್ಪ ಅಮ್ಮ ಮಾಡಲ್ಲ ಅಥವಾ ನಮ್ಮ ಅಪ್ಪ ಅಮ್ಮ ಅವ್ರು ಹೇಳ್ದಂಗೆ ನಡ್ಕೊಳ್ಳಲ್ಲ ಅನ್ನಿಸ್ಬಿಟ್ರೆ
ಇಲ್ಲ, I understand. ಒಂದು ಕ್ಷಣ ಏನ್ ನಡೀತಾ ಇದೆಯಪ್ಪ ಲೈಫಲ್ಲಿ ಅನಿಸ್ಬಿಡುತ್ತೆ.
ಅಷ್ಟೆ.
ಅದೇ ಬಲ, ನಂಬಿಕೆ ಏನು ಅಂದ್ರೆ ಅದ
ಸೊ ನಂಬಿಕೆ is life. Hospital ಒಳಗೆ ಹೋಗ್ತೀವಿ, ಹೋದ ತಕ್ಷಣ ಯಾರೋ ಡಾಕ್ಟರ್ ಮುಖ ನೋಡ್ತೀವಿ, ನೋಡಿದ ತಕ್ಷಣ ಒಂದು ನಂಬಿಕೆ ಶುರು ಆಗುತ್ತೆ, ನಾನು ಬದುಕ್ತೀನಿ.
ನಂಬಿಕೆ is equal to hope. Exactly.
Hope, ನಂಬಿಕೆ, ಭರವಸೆ, ಬದುಕು ಅದೇನೆ.
ಭರವಸೆ.
ಪ್ರಪಂಚ ಮುಳುಗೋಗಲ್ಲ ಅನ್ನುವ ನಂಬಿಕೆನ ನಾವು ಬದುಕಿದೀವಿ. ಪ್ರಪಂಚ ಪ್ರಳಯ ಆಗ್ಬಿಡಲ್ಲ ಅನ್ನುವ ನಂಬಿಕೆನ ನಾವು ಬದುಕಿದೀವಿ. ಸೊ ನಂಬಿಕೆ is everything. ಬೆಳಗ್ಗೆ ಇಂದ ಹಿಡಿದು ರಾತ್ರಿಯವರೆಗೆ.
ದಾಸರು ಹೇಳಿದಾರಲ್ವ, ನಂಬಿ ಕೆಟ್ಟವರಿಲ್ಲವೋ ಅಂತಾನು ಹೇಳಿದ್ದಾರೆ. ಆ ಆಸ್ಪೆಕ್ಟ್ ಅಲ್ಲಿ ಇವಾಗ ಹೆಂಗೆ ಅದನ್ನ
ಅದು ದೇವರು ಅಂತ ಅಲ್ಲಿಗೆ ಅವ್ರು ಹೋಲಿಸ್ಕೋತಾರೆ, ನೀವೆಲ್ಲದಕ್ಕೂ ಹೋಲಿಸ್ಕೋಬೋದು.
ಅದೇ ಅದೇ ಬಟ್ ಹ್ಮ್
ಎಷ್ಟೋ ಜನರ ಮನೇಲಿ ಅಡಿಗೆಯವರು ಇದ್ದಾರೆ, ಕಾರಣಾಂತರಗಳಿಂದ ಅಡಿಗೆಯವರು ಬರ್ತಾರೆ. ಎಷ್ಟೋ ಸಲ ಅವ್ರ ಮೇಲೆ ಬಿಟ್ಟು ಹೋಗ್ಬೇಕಾಗುತ್ತೆ, ಮನೆ ಬಿಟ್ಟು ಹೋಗ್ಬೇಕು, ಅಡಿಗೆ ನೀವೇ ಮಾಡಿ ಅಂತ ಹೇಳ್ಬೇಕು. ಪ್ರತಿಯೊಂದ್ರಲ್ಲೂ ನಾವು CCTV ಹಾಕೊಂಡು ನೋಡಕ್ಕಾಗಲ್ಲ, ಪಕ್ಕದಲ್ಲಿ ನಿಂತ್ಕೊಂಡು ನೋಡಕ್ಕಾಗಲ್ಲ. ಈಗ ಒಂದ್ ಸ್ವಲ್ಪ ವಿಷ ಹಾಕಿದ್ರೆ, ಸ್ಲೋ ಪಾಯ್ಸನ್ ಒಂದು ವರ್ಷ ಹಾಕೊಂಡು ಬಂದ್ರೆ ನಂಬಿಕೆ ಅಲ್ವಾ? ಸೊ ನಂಬಬೇಕು, ನಂಬಿಕೆಯನ್ನು ಉಳಿಸ್ಕೋಬೇಕು. ಎರಡು ಕಾನ್ಸೆಪ್ಟ್ ಇದೆ.
ಕರೆಕ್ಟ್.
ನಿಮ್ಮ ಮಕ್ಕಳು ನಿಮ್ಮ ಮೇಲೆ ಇಡುವುದು ನಂಬಿಕೆ. ಈಗ ನಿಮ್ ಡ್ಯೂಟಿ ಏನೋ ಆ ನಂಬಿಕೆಯನ್ನು ಉಳಿಸೋದು.
ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದು
ಸೊ ಇಬ್ಬರು ಪಾತ್ರಗಳಿದೆ.
ಅಲ್ವಾ?
ಹಾಗೆ ಸಮಾಜದ್ದು ಪಾತ್ರ. ಸಮಾಜ ಯಾರನ್ನೋ ನಂಬತ್ತೆ. ಈಗ ನನ್ನ ಇಡೀ ಆರ್ಗನೈಸೇಷನ್ ನನ್ನ ನಂಬತ್ತೆ, ಇಂಥ ದಿನ ಸ್ಯಾಲ್ರಿ ಬರುತ್ತೆ, ಅದು ಅವರ ನಂಬಿಕೆ. ಒಂದಿನ ನಾನು ಲೇಟ್ ಆಗಿ ಕೊಟ್ರೆ,
ಇದ್ರ ತನಕ GSS ಹಿಸ್ಟ್ರಿಲಿ ಅದಾಗಿಲ್ಲ, ಹಾಗೇ ಇಲ್ಲ.
30 ವರ್ಷ ಆಗೋಯ್ತು ಈಗ ಆ ನಂಬಿಕೆಯನ್ನು ನಾನು ಡಿಸ್ಟರ್ಬ್ ಮಾಡಿಬಿಟ್ರೆ ನಾಳೆಯಿಂದ ನೀವೆಲ್ಲ ನಂಬ್ತೀರಾ? ಸಿಸ್ಟಮ್ ನಂಬುತ್ತಾ ನಮ್ಮನ್ನು? ನಾನು ಕನ್ಸ್ಟ್ರಕ್ಷನ್ಸ್ ಅಲ್ಲಿ ಇದ್ದೀನಿ, ಒಂದು ಲೇಔಟ್ ಮಾಡ್ಬೇಕಾದ್ರೆ ಬೇಕಾದಷ್ಟು ಕಡೆ ಆರ್ಡರ್ ಮಾಡ್ತೀನಿ. ಎಷ್ಟೋ ಕಡೆ ಅಡ್ವಾನ್ಸ್ ಕೇಳ್ತಾರೆ, ಎಷ್ಟೋ ಕಡೆ ಸರ್ ಬಿಡಿ ಸರ್ ನಿಮ್ಗಲ್ವಾ ಕೊಡ್ತಾ ಇರೋದು ಅಂತ. ಅವ್ರು ಕೊಟ್ಟಂತ ಬಿಲ್ ಅನ್ನ ನಾನು ಪೇಮೆಂಟ್ ಮಾಡದೆ ಹೋದ್ರೆ
ನಂಬಿಕೆ ಹೊಟ್ಟೋಗುತ್ತೆ.
ಡಿಸ್ಪ್ಯೂಟ್ ಮಾಡಕ್ಕೆ ನೂರಾರಿದೆ, ಕೊಡದೇ ಇರೋದಕ್ಕೆ ನೂರಾರಿದೆ. ಆದ್ರೆ ಕೊಡಕ್ಕೆ ಒಂದ್ ರೀಸನ್ ಇಟ್ಕೊಂಡ್ರೆ, ನಂಬಿಕೆ ಉಳಿಸ್ಕೊಳಕ್ಕೆ ಒಂದ್ ರೀಸನ್ ಇಟ್ಕೊಂಡ್ರೆ, that is life. ಬದುಕಿನ ನಂಬಿಕೆಯನ್ನ ನಮ್ ಡ್ಯೂಟಿ ನಾವು ತರಿಸ್ತಾನೇ ಇರ್ಬೇಕು. ದೇವರ ಹತ್ರ ಹೋಗ್ತೀವಿ, ಏನೋ ಒಂದು ನಂಬಿಕೆ, ಇವ್ರು ಯಾರೂ ಸಾಲ್ವ್ ಮಾಡದೇ ಇರುವಂತದ್ನ ಭಗವಂತನ ಹತ್ರ ಹೇಳ್ಕೊಂಡ್ರೆ ಸಾಲ್ವ್ ಮಾಡ್ತಾನೆ ಅನ್ನೋ ನಂಬಿಕೆ. ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಇವತ್ತಾಗುತ್ತೋ ಒಂದ್ ತಿಂಗಳಾದ್ಮೇಲೆ ಆಗುತ್ತೋ ಗೊತ್ತಿಲ್ಲ, ಇವತ್ತಾಗುತ್ತೋ ಅಥವಾ ಒಂದ್ ವರ್ಷ ಆದ್ಮೇಲೆ ಆಗುತ್ತೋ ಗೊತ್ತಿಲ್ಲ, ಆದ್ರೆ ನಂಬಿಕೆ ಕಳ್ಕೊಂಡಿಲ್ಲ. ನಂಬಿಕೆ ಇರುವವರೆಗೆ ನಮ್ಮೆಲ್ಲರ ವ್ಯಾಲ್ಯೂ ಸಿಸ್ಟಮ್ ತುಂಬಾ ಚೆನ್ನಾಗಿರುತ್ತೆ.
ಇವತ್ತು ಬಹುಶಃ ಈ ನಂಬಿಕೆ ಅನ್ನೋ ವಿಚಾರದಲ್ಲಿ ಎಷ್ಟೊಂದು ಮಿಸ್ಕನ್ಸೆಪ್ಷನ್ ಆಗ್ಲಿ ಅಥವಾ ಅಯ್ಯೋ ನಂಬಿಕೆ ಅನ್ನೋದ್ರ ಮೇಲೆ ನಂಬಿಕೆನೇ ಇಲ್ಲ ಅನ್ನುವ ಮಾತನ್ನು ಕೇಳ್ತಾ ಇದೀವಿ. ಸೊ ಒಬ್ರು ಪರ್ಸನ್ 1 ಪರ್ಸನ್ 2 ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅಂದ್ರೆ ಈ ನಂಬಿಕೆ ಉಳಿಸಿಕೊಳ್ಳುವವರಿಗೆ ಏನ್ ಹೇಳ್ತೀರಿ? ಅಂದ್ರೆ it's very difficult task ಅಲ್ವಾ, ತುಂಬಾ ಕಷ್ಟ ಅಲ್ವಾ ನಂಬಿಕೆ ಉಳಿಸ್ಕೊಳ್ಳೋದು? ನೀವ್ ಹೇಳಿದ್ರಿ ಈಗ ನಾನೊಂದು ಆರ್ಗನೈಸೇಷನ್ ಹೆಡ್ ಆಗಿ ಆ ನಂಬಿಕೆ ಉಳಿಸ್ಕೋಬೇಕು ಅಂತ. ಬಿಸ್ನೆಸ್ ಆಗ್ತಿದ್ಯೋ ಬಿಡ್ತಿದ್ಯೋ, ಟೀಮ್ ಚೆನ್ನಾಗಿ ವರ್ಕ್ ಮಾಡ್ತಿದಾರೋ ಬಿಡ್ತಿದಾರೋ, ಕರೆಕ್ಟ್ ಆಗಿ ಬರ್ತಿದಾರೋ ಇಲ್ವೋ, ಆದ್ರೂ ನೀವು ಕೀಪ್ ಅಪ್ ಮಾಡ್ತೀರಾ.
ನೋವು ಯಾರ್ದು? ಯಾರಿಗೋ ಒಬ್ಬರು ನೋವು ತಗೊಳ್ಳೇಬೇಕಲ್ವಾ?
ಹೀಗೆ ಅನ್ಕೊಳ್ಳೋಣ, ನಾನೊಂದು ಆರ್ಗನೈಸೇಷನ್ ಹೆಡ್, ಒಂದು 80ರಿಂದ 100 ಜನ ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಜೊತೆ ಕೆಲಸ ಮಾಡ್ತಾ ಇರೋದು 100 ಜನನ ಅಥವಾ ಡಿಪೆಂಡ್ ಆಗಿರೋದು ಇಂಟು 3ನ?
Actually into 3.
ನಾನು ಒಂದು ನಂಬಿಕೆ ಕಳ್ಕೊಂಡ್ರೆ ಎಷ್ಟೋ ಜನರ ಮನೆಯಲ್ಲಿ ಬಾಡಿಗೆ ಕಟ್ಟಬೇಕಲ್ವಾ, ಊಟ ಮಾಡ್ಬೇಕಲ್ವಾ, ಎಲ್ಲಿಂದ ಬರುತ್ತೆ? ಇದನ್ನೇ ನಂಬ್ಕೊಂಡಲ್ವಾ ಕೆಲಸ ಮಾಡಿರೋದು.
ನೀವು ಆ ಇಂಟು 3 ಬಗ್ಗೆ ಯೋಚನೆ ಮಾಡ್ತೀರಲ್ಲ, that is how and where you are unique. ನೀವು ಕಳೆದ ಎಪಿಸೋಡಲ್ಲಿ ಸೆಕ್ಯೂರಿಟಿ ಗಾರ್ಡ್ ಬಗ್ಗೆ ಒಂದು ವಿಚಾರ ಹೇಳಿದ್ರಿ, ಆ ಕೆಲಸ ಮಾಡುವ ಹಿರಿಯರ ಬಗ್ಗೆ, ಅವ್ರ ಮನೆಯವರು ಅಂತ ಹೇಳಿ ಅವ್ರಿಗೂ ಊಟ ಕೊಡೋದು, ಅವಾಗಲೂ ಹೀಗೆ ಕನೆಕ್ಟ್ ಮಾಡಿದ್ರಿ. That is when actually we got emotional, rather you got very emotional.
2 ದಿನದ ಊಟ ಇಲ್ಲದೆ ಇದ್ರೆ ಗೊತ್ತು ನನಗೆ. ಹೀಗಾಗಿ ನಂಬಿಕೆಗಳನ್ನು ಉಳಿಸ್ಬೇಕು. ನಂಬಿಕೆ ಉಳಿಸ್ಬೇಕಾದ್ರೆ ಬೇಕಾದಷ್ಟು ನೋವುಗಳು, ಯಾರು ನಂಬಿಕೆ ಉಳಿಸ್ಕೋತಾರೆ ಅವರಿಗೆ ನೋವು, ಅವಮಾನ, ಫ್ರಸ್ಟ್ರೇಷನ್ನು, ಸಾಕಪ್ಪ ಅನ್ನಿಸ್ಬಿಟ್ಟಿರುತ್ತೆ.
But ಅದೇ why me ಅಂತ.
ಇಷ್ಟಾದ್ರೂ ಯಾವ ಮರಕ್ಕೆ, ಯಾವ ಹಣ್ಣಿನ ಮರಕ್ಕೆ ಕಲ್ಲುಡಿತಾರೆ? ಬತ್ತೋಗಿರುವ ಮರಕ್ಕ ಅಥವಾ ಹಣ್ಣು ಸಿಗುವ ಮರಕ್ಕ?
ಹಣ್ಣು ಸಿಗುವ ಮರಕ್ಕೆ ನ್ಯಾಚುರಲ್.
ನಾವೆಲ್ಲ ಹಣ್ಣು ಸಿಗುವ ಮರ, ಹೊಡಿಲಿ ಕಲ್ಲು.
ನಿಮಗೆ ಯಾವಾಗ್ಲಾರು ಅನ್ಸಿದ್ಯಾ why me ಅಂತ, ನಂಗೆ ಯಾಕಿದೆಲ್ಲ ಅಂತ?
ಚಿಕ್ಕ ವಯಸ್ಸಿನಲ್ಲಿ ಅವೆಲ್ಲ ಅನ್ನಿಸ್ತಾ ಇತ್ತು, ಫ್ರಸ್ಟ್ರೇಟ್ ಆಗೋಗ್ತಾ ಇತ್ತು. ಆದ್ರೆ ಇವತ್ತಿಲ್ಲ. ಇವತ್ತು ಜವಾಬ್ದಾರಿ ಇದೆ ನನಗೆ. ಮಕ್ಕಳು ಡಿಸ್ಟರ್ಬ್ ಮಾಡ್ತಾರೆ ಅಂತ ಹೇಳಿ ಅಪ್ಪ ಅಮ್ಮ ಬಿಟ್ಬಿಡಲ್ವಲ್ಲ ಮಕ್ಕಳು. ಇಲ್ಲಿ ನಂಬಿಕೆ ತುಂಬಾ ಮುಖ್ಯ ಆಗತ್ತೆ. ನಂಬಿಕೆ ಇಡಬೇಕು, ನಂಬಿಕೆ ಇಡುವ ಹಾಗೆ ನಡ್ಕೋಬೇಕು. ಸಣ್ಣ ಸಣ್ಣ ವಿಷಯಗಳಷ್ಟೇ,
ನಂಬಿಕೆ is the foundation ಅಲ್ವಾ?
ಬದುಕೆ ಅದು. ಇಲ್ದರೆ ಡೆಫಿನೆಟ್ಲಿ ಬೆಳಿಗ್ಗೆ ಏಳ್ತೀವಿ ಅನ್ನೋ ನಂಬಿಕೆನೇ ಇಲ್ಲ ನಮ್ಗೆ ಎಲ್ಲರಿಗೂ. ನನ್ನ ಸರ್ಕಲ್ ಅಲ್ಲಿ ಹೇಳ್ತೀನಿ, ನನ್ನ ಜೊತೆ ಕೆಲಸ ಮಾಡ್ತಾ ಇರೋರ ನಂಬಿಕೆ, ಬೆಳಿಗ್ಗೆ ಎದ್ರೆ ನಾನು ಆಫೀಸ್ಗೆ ಹೋಗ್ಬೇಕು, ಯಾಕೆಂದ್ರೆ ಆಫೀಸ್ ಬಾಗಿಲು ತೆಗೆದಿರ್ತಾರೆ ಅಂತ ನಂಬಿಕೆ. ನಾಳೆಯಿಂದ ಕೆಲಸ ಇಲ್ಲ ಅನ್ನಿಸ್ಬಿಟ್ರೆ ಆಮೇಲೆ ಸಿಗ್ಬೋದು, ಯಾರ್ಯಾರಿಗೋ ಅವ್ರವ್ರ ಅರ್ಹತೆಗೆ ತಕ್ಕಂಗೆ, ಅವರ ಸ್ಕಿಲ್ಗೆ ತಕ್ಕಂಗೆ ಕೆಲಸ ಸಿಗ್ಬೋದು, ಒಳ್ಳೆ ಸಂಬಳ ಸಿಗ್ಬೋದು ಅಥವಾ ಕಡಿಮೆ ಸಂಬಳ ಸಿಗ್ಬೋದು, ಸಿಗುತ್ತೆ. ಆದ್ರೆ ಮತ್ ಹುಡುಕ್ಬೇಕಲ್ಲ ಅಲ್ವಾ?
I don't know ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಹೀಗೂ ಯೋಚನೆ ಮಾಡಬಹುದಾ ಅಂತ.
ಕೋವಿಡ್ ಟೈಮಲ್ಲಿ ನಂಗೆ ಮುಚ್ಚಿಬಿಡ್ಬೇಕು ಅಂತ ಎಷ್ಟೋ ಸಲ ಅನ್ಸಿತ್ತು. ಆದ್ರೆ ಮುಚ್ಚಿಬಿಟ್ರೆ ಇಷ್ಟು ಜನ ಎಲ್ಲಿಗೆ ಹೋಗ್ತಾರೆ ಅಂತಾನು ಅನ್ಸಿತ್ತು. ಎಲ್ಲಿಗೆ ಹೋಗ್ಬೇಕು ಅವರು? ಇದು ನನಗೆ ಎಲ್ಲಿ ಸಿಗುತ್ತೆ, ಈ ಇನ್ಸ್ಪಿರೇಷನ್ ಎಲ್ಲಿ ಸಿಗುತ್ತೆ ಅಂದ್ರೆ ಏರ್ ಲಿಫ್ಟ್ ಅಲ್ಲಿ ಸಿಗುತ್ತೆ. ಏರ್ ಲಿಫ್ಟ್ ಅಲ್ಲಿ ಹೀಗೆ ಆಗತ್ತೆ. ಅವನು ಬೇಕಿರಲ್ಲ ಇದು, ಆದ್ರೆ ತನ್ನ ಡ್ರೈವರಿನ ಹೆಂಡತಿ ಕೇಳ್ತಾಳೆ, ನಾನು ಎಲ್ಲಿ ಹೋಗ್ಲಿ ಅಂತ. ನನ್ನ ಗಂಡ ನಿನ್ ಜೊತೆ ಕೆಲಸ ಮಾಡ್ತಾ ಇದ್ದ, ಈಗ ಸತ್ತೋಗಿದ್ದಾನೆ, ನಾನು ಎಲ್ಲಿ ಹೋಗ್ಲಿ, ಇದು ನನ್ನ ಊರಲ್ಲ ಇದು. ಅವ್ರ ಸ್ಟಾಫ್ ಕೇಳ್ತಾರೆ, ನನ್ನ ಊರಲ್ಲ ಇದು, ನಾವ್ ಇಷ್ಟು ಜನ ನಿನ್ ಜೊತೆ 20 ವರ್ಷದಿಂದ ಕೆಲಸ ಮಾಡಿದೀವಿ, ಎಲ್ಲಿಗೆ ಹೋಗ್ಲಿ ಈಗ?
ಇಲ್ಲಿ ನಂಬಿಕೆ plays a huge role, commit ಮಾಡಿಸುತ್ತೆ. ಒಂದು ಅಕೇಶನ್ ಹೇಳ್ತೀನಿ. ಡ್ಯಾಕ್ಸಸ್ ಇನ್ಫಾರ್ಮೇಶನ್ ಟೆಕ್ನಾಲಜಿ ಅಂತ ನನ್ನ ಬಹುಶಃ ಒಂದು ದೊಡ್ಡ ಕ್ಲೈಂಟ್. ಆ ಕ್ಲೈಂಟಿಗೆ ಒಂದು ಸರ್ವಿಸ್ ಬೇಕಾಗಿತ್ತು. ಅದು ಕೆನಡಿಯನ್ ಕಂಪನಿ. ನನ್ನ ಸ್ನೇಹಿತ ಒಬ್ಬ ಅಲ್ಲಿ ಕೆಲಸ ಮಾಡ್ತಾ ಇದ್ದ. ಹಾಗಾಗಿ ಅವ್ರಿಗೇನೋ ಒಂದು ಸರ್ವಿಸ್ ಬೇಕಾಗಿತ್ತು. ಅದು ಕೆನಡಿಯನ್ ಕಂಪನಿ ಆದ್ದರಿಂದ ಲೋಕಲ್ ಯಾರಾದ್ರೂ ಒಬ್ರು ಕನ್ಸಲ್ಟೆಂಟ್ ಬೇಕಾಗಿತ್ತು. ನನಗೆ ಆ ಕೆಲಸವನ್ನು ವಹಿಸಿದ್ರು. ಕೆಲವು ಡಿಪಾರ್ಟ್ಮೆಂಟಲ್ ಕ್ಲಿಯರೆನ್ಸಸ್ ತಗೊಳ್ಳೋದು, ಮತ್ತೆ ಅವರಿಗೆ ಫಂಡ್ ಕೊಡಿಸೋದು. KSFC KSIDC ನಲ್ಲಿ ಫಂಡ್ ಕೊಡಿಸ್ಬೇಕಾಗಿತ್ತು. ಒಂದು 2-3 ತಿಂಗಳ ಟೈಮಲ್ಲಿ ಎಲ್ಲ ಕೆಲಸ ಮಾಡಿ ಕೊಟ್ವಿ. ನಾವು ಅಡ್ವಾನ್ಸ್ ತಗೊಂಡಿರ್ಲಿಲ್ಲ, ಯಾಕೆಂದ್ರೆ ನನ್ನ ಸ್ನೇಹಿತ ಅಲ್ಲಿದ್ದಾನೆ. ನಾನು ಕೆಲಸ ಮುಗಿಸಿದ್ದೀನಿ, ಇದೆಲ್ಲ ರಿಕ್ವೈರ್ಡ್ ಕ್ಲಿಯರೆನ್ಸಸ್ ಅನ್ನ ಕೊಟ್ಟಿದ್ದೀನಿ, ಆನ್ ಹ್ಯಾಂಡ್ ಕೊಟ್ಟಿದ್ದೀನಿ, ಎಲ್ಲ ಕೊಟ್ಟಿದ್ದ ದಿನ. ಅದರ ಹಿಂದಿನ ದಿನ board of directors of the whole world 7 ಜನ 7 ಕಂಟ್ರಿಯಿಂದ ಡಿಸ್ಕಸ್ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ಕಂಪನಿ ಕ್ಲೋಸ್ ಮಾಡೋಣ. ಕ್ಲೋಸ್ ಆಗೋಯ್ತು. ನನಗೆ ಒಂದು 17.5 ಲಕ್ಷ ರೂಪಾಯಿ ಫೀಸ್ ಬರಬೇಕಾಗಿತ್ತು, ಬರಲಿಲ್ಲ.
ಬರ್ಲಿಲ್ವಾ?
ಅದನ್ನ ನಂಬ್ಕೊಂಡು ನಾನು ತುಂಬಾ ಕೆಲಸ ಮಾಡ್ಕೊಂಡಿದ್ದೆ. 4-6 ತಿಂಗಳುಗಳು ಬೇರೆ ಕೆಲಸ ಮಾಡಿದೆ, ಇದನ್ನ ನಂಬ್ಕೊಂಡಿದ್ದೆ.
ಶೋ.
ನಂಗೊಂದು ಬ್ರೇಕ್ ಸಿಗುತ್ತೆ, ಇದು ನಂದು ನಂಬಿಕೆ. ಎಷ್ಟು ಜನ ವೆಂಡರ್ಸ್ಗೆ ಪೇಮೆಂಟ್ ಬರಲಿಲ್ಲ, ಎಷ್ಟು ಜನ ಎಂಪ್ಲಾಯೀಸ್, 400 ಜನ ಕೆಲಸ ಮಾಡ್ತಾ ಇದ್ರು, 400 ಜನಕ್ಕೆ ಅವ್ರಿಗೆ ಸಂಬಳ ಬರಲಿಲ್ಲ. ಅಬ್ರಪ್ಟ್ಲಿ ಸುಮ್ಮನೆ ಇದ್ದಕ್ಕಿದ್ದಂಗೆ ಬೇಡ ಅಂತ ಅನ್ನಿಸ್ತು. ಯಾರ್ದೋ ಒಬ್ಬನ ಮೂಡು.
ಎಷ್ಟು ಜನರ.
ನಮ್ಮ ಇಂಡಿಯಾನಲ್ಲಿ ಹೀಗಿಲ್ಲ.
ಹೌದೌದು.
ಫಾರಿನ್ ಅಲ್ಲಿ ತಕ್ಷಣ ಬೇಡ ಅಂದ ತಕ್ಷಣ ಅವ್ರಿಗೆ ಲಾ ಒಳಗಡೆ ಹೋಗೋಕ್ ಬರುತ್ತೆ, ಅವರಲ್ಲಿ ಲಾ ಪ್ರೊಟೆಕ್ಷನ್ ಸಿಗುತ್ತೆ ಅವ್ರಿಗೆ. ನಂಗಾಗ್ಲಿಲ್ಲ, ಹಾಗಾಗಿ ನಾವು ಮಾಡ್ಲಿಲ್ಲ. ನಮ್ಮಲ್ಲಿ ಹಾಗಿಲ್ಲ. ನಮ್ಮಲ್ಲಿ law is based on ethics also. ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ಇನ್ನೊಂದು ಸ್ವಲ್ಪ ದಿನ ತಳ್ತೀವಿ, ತಳ್ಳಕ್ಕಾಗತ್ತಾ ನೋಡೋಣ, ಇನ್ನೊಂದು ಸ್ವಲ್ಪ ಒಳ್ಳೇದಾಗತ್ತಾ ನೋಡೋಣ.
ಹೌದು.
ಈ ನೆಪದಲ್ಲಿ ಬೇಕಾದಷ್ಟು ಜನ ಇಂಡಸ್ಟ್ರಿಯಲಿಸ್ಟ್ಗಳು, ಬಿಸ್ನೆಸ್ ಮ್ಯಾನ್ ಯಾರ್ಯಾರು ಇದನ್ನೆಲ್ಲ ಹೊತ್ಕೊಂಡಿದ್ದಾರೆ, ಅವ್ರು ಕುಗ್ಗೋಗಿರೋದನ್ನ ನೋಡಿದ್ದೀನಿ, ಆರೋಗ್ಯ ಕೆಟ್ಟಿರೋದನ್ನ ನೋಡಿದ್ದೀನಿ, ಸತ್ತು ಹೋಗಿರೋದನ್ನ ನಾವು ನೋಡಿದ್ದೀವಿ. ನಾವು ಹಾಗಾಗ್ಬಾರ್ದಲ್ವ? ಇಷ್ಟೇ ನಂಬಿಕೆ.
ನಂಬಿಕೆ ಅನ್ನೋದು ಒಂದು ಇನ್ಸ್ಪಿರೇಷನ್ ಕೂಡ from your words. Hats off.
ಮಾತು ಕೊಟ್ರೆ ಡಾಕ್ಯುಮೆಂಟ್ ಇದ್ದ ಹಾಗಿರ್ಬೇಕು.
ವಾಜಪೇಯಿ ಅವರು ನಿಮಗೆ ಹೇಳಿದ್ದು.
ಮಾತು ಕೊಟ್ರೆ ಡಾಕ್ಯುಮೆಂಟ್ ಇದ್ದ ಹಾಗಿರ್ಬೇಕು. ವಾದ ದಿಯಾತು DD ಜೈಸಾ ಹೋನಾ. ಏನಾದ್ರೂ ನೀನು ಅಂದ್ಕೊಂಡು ಸಂಕಲ್ಪ ಮಾಡಿದ್ರೆ ಅದು ಒಂದು ಡಿಮ್ಯಾಂಡ್ ಡ್ರಾಫ್ಟ್ ಇದ್ದ ಹಾಗಿರ್ಬೇಕು. ಅಂದ್ರೆ ಯಾರು ಬೇಕಾದ್ರೂ ಅದನ್ನ ಎನ್ಕ್ಯಾಶ್ ಮಾಡ್ಕೋಬಹುದು. ಬಹುಶಃ ಬದುಕ್ಲಿಕ್ಕೆ ಟ್ರೈ ಮಾಡಿದ್ವಿ. ಹಿಂಸೆ ಇದೆ, ನೋವಿದೆ, ಪೇನ್ಸ್ ಇದೆ, ಅವಮಾನಗಳಿದೆ. ಎಷ್ಟೋ ಸಲ ನನ್ನ ಸೈಟ್ಗಳನ್ನ ಮಾರಿ, ನನ್ನ ಆಸ್ತಿಗಳನ್ನ ಮಾರಿ, ಸೇವಿಂಗ್ಸ್ ಅನ್ನ ಬಿಟ್ಟು ಸ್ಯಾಲರಿಗಳು ಕೊಟ್ಟಂತ ದಿನಗಳಿದೆ.
ಮುಂದಿನ ತಿಂಗಳು ದುಡ್ಡು ಬರಲ್ವೇನೋ ಅಂತ ಈ ತಿಂಗಳು 10 ಲಕ್ಷಕ್ಕೆ ಹೋಗೋ ಸೈಟ್ನ 6 ಲಕ್ಷಕ್ಕೆ ಮಾರ್ಕೊಟ್ಟಿದ್ದೀನಿ. ಬೇಜಾರಿಲ್ಲ ನನಗೆ. ನಾನೇನು ಇಟ್ಕೊಂಡು ಸಾಯೋವರೆಗೂ, ನಾನು ಸತ್ತ ದಿನನೂ ಕೂಡ ನನ್ಗೆ ಆಸ್ತಿಗಳು ಬೇಕಾಗಿ. ಅದ್ರ ಬದುಕಿರುವಾಗ ನನ್ನ ನಂಬಿಕೆನೇ ನನ್ನ ಆಸ್ತಿ.
Hats off. ಈ ಮಾತಿಗೆ thank you.
ಇಷ್ಟೇ ನಂಬಿಕೆ ಅಂದ್ರೆ.
I don't know, I have nothing to say.